ಯಶ್ನ ಟಾಕ್ಸಿಕ್ ಚಿತ್ರದ ಮುಂದೆ ಥಂಡಾ ಹೊಡೆದ ವಿಜಯ್ ಜನನಾಯಗನ್. ತಮಿಳು ನಟ ವಿಜಯ್ ನಟನೆಯ ಜನನಾಯಗನ್ ಸಿನಿಮಾ ಬಹಳ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ವಿಜಯ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಚಿತ್ರದ ಫಸ್ಟ್ ಟೀಸರ್ ರಿಲೀಸ್ ಆಗಿದೆ. ಸಣ್ಣ ಝಲಕ್ನಲ್ಲಿ ದಳಪತಿ ಖಾಕಿ ಖದರನ್ನ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಬಹುಕೋಟಿ ವೆಚ್ಚದಲ್ಲಿ ಸಿನಿಮಾ ಬಹಳ ಅದ್ಧೂರಿಯಾಗಿ ಮೂಡಿಬಂದಿದೆ. ಘಟಾನುಘಟಿ ಕಲಾವಿದರು ಚಿತ್ರದಲ್ಲಿ ನಟಿಸಿದ್ದಾರೆ. ಮುಂದಿನ ವರ್ಷ ಸಂಕ್ರಾಂತಿಗೆ ಸಿನಿಮಾ ತೆರೆಗೆ ಬರಲಿದೆ. ಇದು ವಿಜಯ್ ನಟನೆಯ ಕೊನೆಯ ಸಿನಿಮಾ ಅಂತ ಹೇಳಲಾಗ್ತಾ ಇದೆ. ಜನನಾಯಗನ್ ಆಕ್ಷನ್ ಪ್ಯಾಕ್ಡ್ ಟೀಸರ್ ಸಿನಿಮಾಗಳಿಗೂ ಕೂಡ ಅಭಿಮಾನಿಗಳಿಗೆ ಇದು ಕಿಕ್ ಕೊಟ್ಟರೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇಲ್ಲ. ಇನ್ನು ಕೆವಿಎನ್ ಸಂಸ್ಥೆ ನಿರ್ಮಾಣದ ಟಾಕ್ಸಿಕ್ ಸಿನಿಮಾ ಟೀಸರ್ ಜೊತೆಗೆ ಹೋಲಿಕೆ ಮಾಡಿ ನೋಡುವವರು ಕೂಡ ಇದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. 24 ಗಂಟೆಗಳಲ್ಲಿ ಯಾವ ಸಿನಿಮಾ ಟೀಸರ್ ಎಷ್ಟು ಕೋಟಿ ವ್ಯೂಸ್ ಸಾಧಿಸಿದೆ ಎನ್ನುವ ಲೆಕ್ಕದಲ್ಲಿ ಜನನಾಯಗನ್ ಟೀಸರ್ ಕೂಡ ಬಹಳನೇ ಹಿಂದುಳಿದು ಬಿಟ್ಟಿದೆ. ಸ್ಟಾರ್ ನಟಗಳ ಸಿನಿಮಾಗಳ ಟೀಸರ್ ಟ್ರೈಲರ್ ಬಂದಾಗ ವ್ಯೂಸ್, ಲೈಕ್ಸ್ ವಿಚಾರದಲ್ಲಿ ಚರ್ಚೆ ನಡೆಯುತ್ತೆ. ಯಾವ ಸಿನಿಮಾ ಟೀಸರ್ ಎಷ್ಟು ರೀಚ್ ಆಗಿದೆ ಎನ್ನುವುದನ್ನು ಆಧರಿಸಿ ಆ ಸಿನಿಮಾ ಕ್ರೇಜ್ ಲೆಕ್ಕ ಹಾಕಲಾಗುತ್ತೆ. ಅಭಿಮಾನಿಗಳು ಈ ವಿಚಾರದಲ್ಲಿ ಬಹಳನೇ ಮುಂದುವರಿತಾರೆ. ಯಾವ ಸಿನಿಮಾ ಟೀಸರ್ ದಾಖಲೆಯನ್ನ ಯಾವ ಸಿನಿಮಾ ಮುರಿಯುತ್ತೆ ಅಂತ ಕಾದು ನೋಡ್ತಾರೆ. 24 ಗಂಟೆಗಳಲ್ಲಿ ಅತಿ ಹೆಚ್ಚು ವ್ಯೂಸ್ ಸಾಧಿಸಿದ ಟೀಸರ್ ಯಾವುದು ಎನ್ನುವ ಬಗ್ಗೆ ಪದೇ ಪದೇ ಚರ್ಚೆ ನಡೆಯುತ್ತೆ. ಯಶ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ರಿಲೀಸ್ ಆಗಿದ್ದ ಟಾಕ್ಸಿಕ್ ಟೀಸರ್ ಧೂಳನ್ನ ಎಬ್ಬಿಸಿದೆ. ಕೆವಿಎನ್ ಪ್ರೊಡಕ್ಷನ್ ಯೂಟ್ಯೂಬ್ ಚಾನೆಲ್ನಲ್ಲಿ ಆ ಟೀಸರ್ ಕೂಡ ಬಿಡುಗಡೆಯಾಗಿತ್ತು. 24 ಗಂಟೆಗಳಲ್ಲಿ 36 ಮಿಲಿಯನ್ ಅಂದರೆ 3 ಕೋಟಿ 60 ಲಕ್ಷ ವ್ಯೂಸ್ ಗಳಿಸಿ ದಾಖಲೆಯನ್ನ ಬರೆದಿತ್ತು. ಆ ಬಳಿಕ ಯಾವುದೇ ಸಿನಿಮಾ ಟೀಸರ್ ಹತ್ತಿರಕ್ಕೂ ಹೋಗಿರಲಿಲ್ಲ. ರಾಮ್ ಚರಣ್ ನಟನೆಯ ಪೆದ್ದಿ ಟೀಸರ್ ಟಾಕ್ಸಿಕ್ ದಾಖಲೆಯನ್ನ ಮುರಿದಿದೆ ಎನ್ನಲಾಗಿತ್ತು. ಆದರೆ ಕೆಲವರು ಇದನ್ನ ಒಪ್ತಾ ಇಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.